ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿ ಪರ ಶಕ್ತಿ ಪ್ರದರ್ಶನ. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಇಂದು ಮುಂಜಾನೆಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಜನಪರ ಶೋಷಿತರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಪರ ಶಕ್ತಿ ಪ್ರದರ್ಶನ ನಡೆಸಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೊಂದವರ ಶೋಷಿತರ ಪ್ರಗತಿಪರ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿದರು. ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಪಂಚತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ನಡೆ ಪಕ್ಷಪಾತ ಮಾಡುವುದು ಖಂಡನೀಯ ಎಂದು ನುಡಿದರು.
ಜನ ಮೇಲೆ ಇವತ್ತು ಈ ಪ್ರೊಟೆಸ್ಟ್ಗೆ ಸೇರಿದ್ದಾರೆ. ಶೋಷಿತ ವರ್ಗದವರು, S C, S C, S T, Ambedkar ಸಂಘ ಮತ್ತು ಎಲ್ಲ ಮೈನಾರಿಟಿ ಸಂಘಗಳು ಎಲ್ಲರೂ ಕೂಡ ಇವತ್ತು ಸೇರಿ ಆ, ರಾಜಭವನ ಆ, ಚಲೋ ಮುತ್ತಿಗೆ ಹಾಕೋದಕ್ಕೆ ನಾವೆಲ್ಲ ಇವತ್ತು ರೆಡಿ ಆಗಿದ್ದೀವಿ. ಇವತ್ತು ವಿಶೇಷವಾಗಿ ಸುಮಾರು ಲಕ್ಷಾಂತರ ಜನ ಇವತ್ತು ಭಾಗವಹಿಸಿದ್ದಾರೆ. ಇನ್ನೇನು ಕೆಲವೇ ಗ- ನಿಮಿಷದಲ್ಲಿ ಇವಾಗ ನಾವು ರಾಜ್ಯಪಾಲರ ಹತ್ರ ಆ, ಹೋರಾಟ ಮುತ್ತಿಗೆ ಹಾಕಲು ಹೊರಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಗಣ್ಯಾತ ಗಣ್ಯರು ಮತ್ತು ಆ, ಶೋಷಿತ ವರ್ಗದವರು, ಅಂಬೇಡ್ಕರ್ ಸಂಘದವರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಸಿದ್ದರಾಮಯ್ಯ ಪರವಾಗಿ ಇಡೀ ಲಕ್ಷಾಂತರ ಜನ ಇವತ್ತು ಬಂದಿದ್ದಾರೆ. ನಾವು ಕೂಡ ಸಾವಿರಾರು ಜನ ಇವತ್ತು ನಮ್ಮ ಆ, ಜಯನಗರದಿಂದ ಕೂಡ ನಾವು ಎಲ್ಲರೂ ಬಂದಿದ್ದೀವಿ.
ಸರ್, ರಾಜ್ಯಪಾಲರ ಹುದ್ದೆ ಎಲ್ಲ ಪಕ್ಷಕ್ಕೂ ಸೇರ್ಬೇಕು. ಆದ್ರೆ ಏಜೆಂಟ್ ಆಗಿ, ಬಿಜೆಪಿ ಏಜೆಂಟ್ ಆಗಿ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ.
ರಾಜ್ಯಪಾಲರು ಎಲ್ಲ ಪಕ್ಷದ ಜೊತೆ ಗೌರವಾನ್ವಿತವಾಗಿ ನಡ್ಕೋಬೇಕು. ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಮೋದಿ, ಅಮಿತ್ ಶಾ ಸಹ ಬಿಜೆಪಿ ಸರ್ಕಾರದ ಏಜೆಂಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.